ಅಲ್ಲ ಕಣೆ ಶಾಂತಿ ಮತ್ತೆ ಮಾಸ್ಲು ಕಲಾರ ಬಲ್ವೇ ತಕ್ಕ ಅದು ಅನ್ನಡ ಬರೇ ಬಿಳೆ ಒತ್ಕೊಂಡಿದೀ ಹ ಅಲ್ಲ ನಿನಗೆ ಈಗಿಲ್ವೇ ನಿನಗೆ ಮಾಸಿರಾವ್ ಒಗೆಕ್ ಓದ್ತಾವೆ ಅಯ್ಯೋ ದೇವರಿ ನೀನು ಆಸಿಮೆ ಯಂಗ್ಸಮ್ಮ ಹಾ ಈ ಪಾರ್ಟಿ ವಾಕ್ಲತನ ಮಾಡ್ತೀನಿ ನಿನ್ ಆಟ ಗೊತ್ತಾಗ ಹಾಕಿಲ್ವಿ ಮಾಸಿರಾ ಹೂ ಅಂಬದು ಅಯ್ಯೋ ದೇವ್ರಿ ಅಲ್ಲ ಹೋಗಿ ಹೋಗಿ ಬರೇ ಬಿಳೆ ಏನೋ ಅನ್ನಿಸ್ತಿಲ್ಲೋದೇ ಹೆಚ್ಚಮ್ಮ ಹೋಗತಾಗಿ ಅದೆ ಇವು ಎಲ್ಲ ಡ್ರೆಸ್ ಗೂ ಮ್ಯಾಚ್ ಆಗ್ತವೆ ಅಂತ ತಕೊಂಡಿದೀನಿ ಸುಮ್ಮನೆ ಕುಕ್ಕ ನಿನಗೆ ಹೆಂಗ್ ಗೊತ್ತಾಗ್ತೈತೆ ನೀನು ಎಂತನ ಹಿಂದ ಕುಮ್ಮದ್ಕು ಇಕ್ಕಿ ಹೇಳಿದೀಯಾ ನಾನು ಬಕ ಹಂಗ ಆಡ್ತೀಯ ಸುಮ್ಮನೆ ಕುಕ್ಕ ನಿನಗೆ ಏನು ಗೊತ್ತಾಗಕಿಲ್ಲ ನೀನು ಇದರ ನೀನು ನನಗೆ ಏನಾಗನ ಅನ್ನಲ್ಲ ನಂದೊಂದ ಎಲ್ಲಿ ಕಣ್ಣು ಕೊಡ್ಬಿನ್ ಸಾಲ ಅಂತ ಯಾವ್ದು ಅನ್ಕೊ ಬಂದ್ ಬಿಡ್ತೀಯ ಸುಮ್ಮ ಕುಕ್ಕ ಅತ್ತಾಗಿ ಹಾ ಯಾತದೆ ಎಲ್ಲವೂ ಒಂದಕ್ಕ ತರ ತಗ ಅಂತ ಹೇಳಿದ್ಲೆ ಅವಳು ನಿನ್ ಮಗಳು ಆಗ ನನಗ್ ಗೊತ್ತಿಲ್ಲ ನಾನು ಇದ್ಯಾಕೆ ಹಿಂಗ್ ತಂಡೆ ಅವಳು ಏನ್ ಕೇಂಡಿ ಹ್ಮ್ ಹೋಗ್ಲಿ ಬಿಡತ್ತಾಗಿ ಹ್ಮ್ ನಾನು ಮಾಸಿರ್ ಒಗ್ಯಕ್ ಆಗಲ್ಲ ಬೀಳವು ಅಂತ ಹೇಳಿನಮ್ಮ ಅಯ್ಯೋ ಈ ಕ್ಯೂಡ್ರ ಸವಾಸ ಅಲ್ಲ ಅದೇ ಹಂಗಲ್ಲ ಮೋತಿಗ ಇವು ಬಿಳವು ಎಂತವು ಡ್ರೆಸ್ ಟಾಪ್ ಟಾಪ್ ಇರ್ತಾವಲ್ಲ ಎಂತ ಪ್ರಕಾರ ಇಕ್ಕಬಹುದು ಅದಕ್ಕೆ ತಕೊಂಡೆ ಅವಳೇನ್ ದಿನ ಬದುಕ್ ಮಾಡ್ತಾಳೆ ಮಾಸಕ್ಕೆ ಸುಮ್ಕಿರತ್ತ ಮಾಸದು ಇಲ್ಲ ಯೋನೋ ಇಲ್ಲ ನೀನ್ ಯಾಕೆ ಆ ಪಾರ್ಟಿ ಟೆನ್ಷನ್ ತಂತಿಯ ಓ ಹಂಗೆ ಹೇಳ್ದ ಹ್ಮ್ ಸರಿ ನೀನ್ ಹೇಳೋದು ದಿಟ್ವೆ ಅಳಕ ಹಾಕ್ತಾಳೆ ಹ್ಮ್ ಮಾಸ್ಕೆಮ್ಮ ಹೋಗ್ಲಿ ಬಿಡು ಬರೇ ಯಾವಾಗ್ಲೂ ಬುಕ್ ಇಡ್ಕೊಂಡು ನಾನು ಊದ್ತೀನಿ ತಿನ್ನು ಅಂತ ತಿಂತ ಊದದೇ ಆಗ್ತೈತಿ ಅಯ್ಯೋ ಬಾತಗಿ ಈಗಿನ ಮಕ್ಕಳು ಬದುಕು ಬಾಳು ಮಾಡ ಅಂತವಲ್ಲ ನಮ್ ಕಾಲದಾಗ ಹಿಂಗ ಆಗಿದ್ದೆ ಕೂಳ ಆಗ್ತಿರ್ಲಿಲ್ಲ ಅಯ್ಯೋ ಬಾತಗಿ ಶಾಂತಿ ಪೂರ್ತಿ ಬಂದ್ಲು ಪೂರ್ತಿ ಅಯ್ಯೋ ಅಮ್ಮ ಈ ವರ್ಷಕ್ಕೆ ಎಷ್ಟು ದಿನ ಹೇಳ ൂർത്തിസ് ആകു വേളമ്മ സ്വൽപ ಅಯ್ಯೋ ಬಿಡ ಸ್ಪೂರ್ತಿ ನಿಮ್ಮ ಅಜ್ಜಿಗೆ ನಿನ್ ಹೆಸರು ಕರಿಯಾಕ್ ಬರಲ್ಲ ಹ ನಮಗೆ ಅಂದ್ರೆ ಗೊತ್ತೈತಿ ಇನ್ಲೂ ಕಾಲದರ್ಗೆ ಈಗಿನ ಹೊಸ ಹೊಸ ಹೆಸ್ರು ಹೆಂಗ್ ಕರಿಯಕ್ ಬತೈತಿ ಹೇಳು ನಿನ್ ಫ್ರೆಂಡ್ಸ್ಗಳ್ಗು ಹೇಳು ನಮ್ಮ ಅಜ್ಜಿಗೆ ನನ್ನ ಹೆಸರು ಕರಿಯಾಕ್ ಬರಲ್ಲ ನಮ್ಮ ನಮ್ಮೊಜ್ಜಿಗೆ ಒಂದ್ ಇಟ್ಕ್ಯ ಕೇಳಲ್ಲ ನನ್ನ ಹೆಸರು ಏನಂಬುದು ಅವ್ ಒಜ್ಜಿಗೆ ಹೊಜ್ ಗೊತ್ತಿಲ್ಲ ಅಯ್ಯೋ ಅದಕ್ಕೆ ಕರಿತೈತೆ ನೀವ್ ಹಂಗೆಲ್ಲ ಕರಿಬೇಡ್ರಿ ಅಂತ ಯೋಳು ಏನು ಮಾಡಲ್ಲ ಅವರು ಹೊಜ್ ಕಟ್ಟಕ್ ಸ್ಫೂರ್ತಿ ಅಂತ ಕರೀತಾರೆ ನೀನ್ ಯಾಕೆ ಈಗ ನಿಮ್ಮ ಅಜ್ಜಿ ಮೇಲೆ ಈ ಸಿಟ್ ಮಾಡ್ಕಂತ ಮಾಡ್ಕೊಂತೇಳು ಅಯ್ಯೋ ದೇವ್ರೆ ಹೋಗ್ಲಿ ಬಿಡ ಮತ್ತೆ ಇನ್ನೇನ್ ಮಾಡಕ್ ಆಗುತ್ತೆ ವಜ್ಜಿದ್ ಯಾವಾಗಲೂ ಹೊಸ ನಮ್ಮ ತಗೊಂಡ್ಬಿಟ್ಟಿದ್ಯಾ ಯಾವಾಗ ತಗೊಂಡೆ ಯಾ ಆಗ್ಲೇನಾ ಗಾಡಿಗೆ ಬಟ್ಟೆ ಎಲ್ಲ ತಕ್ಕ ಬಂದಿದ್ದ ನೋಡ್ದಾಗಲ್ಲ ಚೆನ್ನಾಗಿರ್ತಾವೆ ಅಂತೇಳಿ ತಕೊಂಡೆ ನೀನ್ ಯಾವಾಗ್ಲೂ ಉರ್ದೇವ್ ಕಣಮ್ಮ ಉರ್ದೇವ್ ಅವಾಗ ತಕೊಂಡಿದ್ದವು ಅಂತ ಹೇಳ್ದಲ್ಲ ಅದಕ್ಕೆ ತಗೊಂಡೆ ಚೆನ್ನಾಗಿದ್ದಾವೆ ನೋಡ್ಬಾ ಹ್ಮ್ ನಾನೇನೋ ಅಂತ ಹೇಳಿ ಅದು ನಾನಲ್ಲಿ ತಕೊಂಡಿದ್ದು ನನ್ಗಿವೆಲ್ಲ ತಾಮ ಅಷ್ಟ ಗೊತ್ತಾಗಲ್ಲ ಅಂತೇಳಿ ಅದೇ ಸಮಯಕ್ಕೆ ಅಲ್ಲಿಗೆ ನೇತ್ರ ಬಂದ್ಲು ನೇತ್ರ ಕಡ್ದೆ ಅವಳೇ ಇವು ಚೆನ್ನಾಗೈದ ತಗೊಳಕ ಅಂತ ಹೇಳಿಡು ಅದ್ಕೆ ತಗೊಂಡೆ ನೋಡ್ಬಾ ಇದೇನಮ್ಮ ಇದು ನನಗಂತೂ ಸ್ವಲ್ಪನೂ ಇಷ್ಟ ಆಗಲಿಲ್ಲಪ್ಪ ಈ ತರದವ ತಗೋಳದು ಅಲ್ಲ ನೀನು ನೋಡಿ ಚೆನ್ನಾಗಿರೋ ತಗು ತಾನೆ ಹೋಗಮ್ಮ ಇದೇನಮ್ಮ ನೀನು ಇಂತ ತಗೊಂಡಿದ್ಯಾ ಯಾತದ್ಯಾ ಅವಳು ಇಕ್ಕಮ್ಮಲ್ ಬಂತ ಪ್ಯಾಂಟ್ ಅತ್ ನೋಡು ದುಡ್ಡು ಕೊಟ್ಟು ತಗೊಂಡಿದ್ದೀವಾಗ ಇಕ್ಕಮ್ಮಲ್ ಆದ್ರೆ ಹೆಂಗೆ ಅಯ್ಯೋ ಈ ಕ್ಯೂಡ್ರ ಸವಾಸಲ್ಲ ಅತೆ ಹಂಗಲ್ಲ ಶನಕಿಲ್ಲ ಇವು ಅಂತಿ ಹೊಳ್ತಾವಳೆ ಹ್ಮ್ ಇಕ್ಕೆಮಲ್ ಅಂತಿ ಹೊಳ್ತಿಲ್ಲ ಶನಕಿಲ್ಲ ಶನಕಿಲ್ಲ ಅಂತಿ ಹೊಳ್ತಾವಳೆ ಓ ಹಂಗೆ ಅಲ್ಲ ಶನಕಿಲ್ಲ ಅಂದ್ರೆ ಮತ್ತೆ ನೀನು ಅಲ್ಲ ಕಣೆ ಸಂತೀನಿ ನಾವ್ ಒಯ್ ಕೇಳ್ಬೇಕಿತ್ತು ಏನಾನ ಅವಳು ಇಕ್ಕೆಮಲ್ಲ ಅಂದ್ರೆ ಬದ್ಲಾಯಿಸ್ಕೊಡ್ತೀಯ ದಿನ ಬಂದಾಗ ಅಂತನ ಕೇಳ್ದ ಹೆಂಗೆ ಅಯ್ಯೋ ನಾನು ಮಾಡ್ತೆ ಕಣತೆ ಕೇಳಲಿಲ್ಲ ಹಾ ಬದ್ಲಾಯಿಸ್ಕೊಡ್ತೀನಿ ಅಂದೆ ಒಳ್ಳೆ ಕೆಲಸ ಬಿಡತ್ತಾಗಿ ಹ್ಮ್ ಬಿಡೇ ಪೂರ್ತಿ ಬದ್ಲಾಯಿಸ್ಕೊಡ್ತಾನಂತ ಬಿಡು ಅಯ್ಯೋ ನಿಮ್ ಮಜ್ಜಿ ಕುಟ್ ನನ್ ಕೈಲಿ ಮಾತಾಡಕಾಗಲ್ಲ ನೋಡು ಸ್ಫೂರ್ತಿ ನಿನ್ಗೆ ಏನಾನ ಇಷ್ಟ ಆಗ್ಲಿಲ್ಲ ಅಂದ್ರ ಹಂಗೆ ಇಕ್ಕು ಅವ ಅಣ್ಣ ಇನ್ನೊಂದಿನ ವಾರ ಬತ್ತೀನಿ ಅಂತ ಹೇಳೈತಿ ಹಾ ನೋಡಣ್ ಅಣ್ಣನ್ ಕೇಳ್ತಿನಿ ಅಣ್ಣ ಇವ್ ಬೇಡ ಬದಲಾಯಿಸ್ಕೋ ಅಂತ ನಾನು ಕೇಳಲಿಲ್ಲ ತಾಕ ಮಾರ್ತ್ ಕುಟ್ಟಿ ಹ್ಮ್ ಅಣ್ಣ ಏನಾನ ಆಗಲ್ಲ ಅತ್ ಇಲ್ಲ ಇಕ್ಕೇ ಮಲ್ಲ ಅಂದ್ರೆ ಏನಾನ ಬದಲಾಯಿಸ್ಕೊಡ್ತೀನಂತ ಕೇಳಲಿಲ್ಲಮ್ಮ ಕೇಳಿದ್ರೆ ಏನ್ ಕತೆ ನಾನು ಮಾರ್ತ್ಪುಟ್ಟಿ ನೋಡ ಹಂಗೂ ಏನನ್ನ ಬದಲಾಯಿಸ್ ಕೊಟ್ಟ್ರ ಹಂಗಾತು ಬದಲಾಯಿಸ್ಕೊಡ್ತಿದ್ರೆ ದಿನ ಇಕ್ಕೆ ಕಿತ್ತಾಕು ಇನ್ನೇ ನಾವ್ ಕೆಲ್ಸ ಕೊಟ್ಟಿಲ್ಲ ನೂರು ರೂಪಾಯಿ ಅಷ್ಟೇ ಒಂದಕ್ಕೆ ಹ್ಮ್ ಹೋಗ್ಲಿ ಬಿಡಮ್ಮ ಇನ್ನೇನ್ ಮಾಡಾಕಾಗುತ್ತೆ ತಗೊಂಡ್ ಬಿಟ್ಟಿದ್ಯಾ ಇಕ್ಕಂಡ್ ಕಿತ್ತಾಕ್ ಬಿಡ್ತೀನಿ ಇನ್ನೇನ್ ತಗೋದೇ ಇಲ್ವಾ ಬಟ್ಟೆನ ಹೋಗ್ಲಿ ಬಿಡತ್ತ ಡೈಲಿ ಇಕ್ಕ ಏನೂ ಆಗಲ್ಲ ಸ್ಕೂಲ್ಗೆ ಇಕ್ಕೊಂಡ್ ಹೋಗಕ್ಕೆ ಅಂದ್ರೆ ಬೇಜಾರಾಗದು ಸ್ಕೂಲ್ ಸ್ಕೂಲ್ಗೆ ನೀವು ಹಾಕೊಂಡ್ ಹೋಗಲ್ವಲ್ಲ ಯೂನಿಫಾರ್ಮ್ ಅಲ್ವಾ ಬಿಡು ಹೋಗ್ಲಿ ಡೈಲಿ ಇಕ್ಕಂಡ್ ಕಿತ್ತಾಕ್ತೀನಿ ಇನ್ನೇನು ಟೆನ್ಷನ್ ಮಾಡ್ಕೊ ಬಿಡ ಸರಿ ಹೋಗ್ ರೂಮಕ್ ಹೋಗಿ ಇಕ್ಕೊಂಡ್ ನೋಡೋಕ ಆಗ್ತವೇನಾಂಗು ಏನ ಉದ್ದಾಗಂಗಿದ್ರೆ ಹೋಗಿ ಆ ಮಗಳ ಕುಡಿಸ್ಕೊಬತ್ತಿನ ಹೋಗ್ ಅಮ್ಮ ಉದ್ದ ಆದ್ರೆ ಏನೂ ಆಗಲ್ಲ ಬಿಡಮ್ಮ ಇರುತ್ತಲ್ಲ ಅಲ್ಲ ಸ್ವಲ್ಪ ಮರ್ಚಿ ಹಾಕೋಬಹುದು ನೀನೇನು ಏನು ಟೆನ್ಶನ್ ಮಾಡ್ಕೋಬಿಡ ನಾ ಎಲ್ಲಾ ಇಕ್ಕೊಂದು ಬಿಡು ನೀನೇನು ಬೇಜಾರು ಮಾಡ್ಕೊಬೇಡ ವಜ್ಜಿಗೂ ಹೇಳು ಇಕ್ಕಂತಾಳಂತೆ ಅಂತ ಆಮೇಲೆ ಅಲ್ಲ ಇವಳಿಗ್ ದೌಲತ್ ಎಷ್ಟು ಅಲ್ಲ ದುಡ್ಡು ಕೊಟ್ಟಿದ್ದೀವಿ ಎಲ್ಲ ಅಧ್ವಾನ ಮಾಡ್ತಾಳೆ ಆಳ್ ಮಾಡ್ತಾಳೆ ಅಂತ ತಿರ್ಗ ರೇಗಾಡತ್ತೆ ನೀನ್ ಜೋರಕ್ ಕೂಗಿ ಹೇಳ ಅಜ್ಜಿಗೆ ಇಕ್ಕಂತಾಳಂತೆ ಇಷ್ಟ ಆಗವಂತೆ ವೇಸ್ಟ್ ಮಾಡಲ್ವಂತೆ ಅಂತ ಅಯ್ಯೋ ಹೇಳ್ತೀನಿ ಬಿಡಿಸ್ಬಿಡ್ತೀನಿ ನೀನ್ ಏನು ಟೆನ್ಶನ್ ತಗೋಬೇಡ ಹೋಗ್ ರೂಮಕ್ಕೆ ಹೋಗಿ ಇಕ್ಕ ನೋಡೋ ಹೋಗಿ ಹ್ಮ್ ನಾನೆಲ್ಲ ಹೇಳ್ತೀನಿ ನನಗೂನು ಅಲೆ ಸಾಕಾಗಿ ಹೋಗಿ ನಿಮ್ಮ ಅಜ್ಜಿ ಕೈಲಿ ಬಡ್ಕೊಂಡ್ ಬಿಡ್ಕೊಂಡು ನಿಮ್ಮ ಅಪ್ಪಾಜಿ ಹೇಳ್ಬೇಕು ಇದೆಂತದು ಮಿಷಿನ್ ಬತ್ತೈತ್ ಅದನ್ ಅದನ್ನ ಕೊಡು ನಿಮ್ಮ ಕೈಲಿ ಕೈ ಕೈಲಿ ಬುಡ್ಕೋಳಕ್ ಆಗಲ್ಲ ಅಂತ ಹೇಳ್ಬೇಕು ನಿಮ್ಮ ಅಪ್ಪ ಅಮ್ಮ ಅವೆಲ್ಲ ಈ ಬಜ್ಜಿಗೆ ವರ್ಕ್ ಆಗಲ್ಲ ಅನ್ಸುತ್ತಮ್ಮ ಅದು ವಯಸ್ಸಿರೋರ್ಗಾಗಿದ್ರೆ ಏನು ಆಗ್ತಿರ್ಲಿಲ್ಲ ಈ ಬಜ್ಜಿಗೆ ಏಜ್ ಆಗ್ಬಿಟ್ಟಿದ್ಯಲ್ಲ ಸಾಮಾನ್ಯ ವರ್ಕ್ ಆಗಲ್ಲ ಅನ್ಸುತ್ತೆ ಹಾಕೊಂಡ್ರು ಈ ಅಜ್ಜಿ ಕಿವೆ ಕೇಳೋದು ಡೌಟ್ ಅಮ್ಮ ಸುಮ್ನೆ ಏನ್ ಕತ್ಕೋಸ್ ದುಡ್ ತಂಡ ಸುಮ್ನೆ ಇರು ಈ ಬಜ್ಜಿಗೆ ಕಿವೆ ಕೇಳಿಸ್ತಿಲ್ಲದೆ ವಾಸಿ ಹ್ಮ್ ಸುಮ್ನೆ ತಲೆ ತಿಂದು ಮಿಡ್ಲಿಕ್ಕೆ ಕೈ ಹಾಕುತ್ತೆ ಅವಾಗ ನಮಗ್ ಸಿಟ್ ಬಂದಾಗ ಏನಾನ ಅಂತೀವಿ ಈ ವಜ್ಜಿ ಕೇಳಿಸ್ತಿಲ್ಲದಕ್ಕೆ ಸುಮ್ನೆ ಐತಿ ಕೇಳಿಸಿದ್ರೆ ಈ ವಜ್ಜಿ ಸುಮ್ನಿರುತ್ತಾ ಬಾಯಿ ಪಡ್ಕೊಳುತ್ತೆ ಸುಮ್ನಿರು ಮಿಷಿನ್ ಬೇಡ ಏನು ಬೇಡ ಸುಮ್ನೀರ್ ಹಿಂಗೆ ಇರ್ಲಿ ವಜ್ಜಿ ಏ ಸ್ಫೂರ್ತಿ ಆ ತರ ಎಲ್ಲಾ ಮಾತಾಡ್ತಾರೆ ಹೆಜ್ಜಿಗೆ ಹಂಗೆಲ್ಲ ಮಾತಾಡಬಾರ್ದು ಯಾರಾದ್ರೂ ಕೇಳಿಸ್ಕೊಂಡ್ರೆ ಇದೇನಪ್ಪ ಈ ಹುಡ್ಗಿಗ್ ಇಂತ ಬುದ್ಧಿ ಕಲ್ಸೋರೆ ಅಂತ ನಮ್ಮನ್ನೆ ಬೈಕೊಳ್ಳೋದು ಹಂಗೆಲ್ಲ ಮಾತಾಡಬಾರ್ದು ದೊಡ್ಡವ್ರ ಬಗ್ಗೆ ಆ ಅವರು ನಿಮ್ನ ಸಾಕಿಸಲ್ವಿ ಇಷ್ಟು ದೊಡ್ಡೋರ್ನ ಮಾಡಿರೋದಕ್ಕೆ ನಮ್ಮ ಬೆಲೆ ಕೊಡೋದು ಸ್ಫೂರ್ತಿ ಆ ರೀತಿ ಎಲ್ಲ ಮಾತಾಡಬಾರ್ದು ಪುಟ್ಟ ಹ್ಮ್ ಅವ್ರ ನಿಮ್ಮ ಅಜ್ಜಿ ಅಲ್ವೇ ಚಿಕ್ಕ ಹುಡುಗಿಗೆ ನಿನ್ನನ್ನೆಲ್ಲ ಎತ್ಕೊಂಡು ಆಟ ಆಡಿಸ್ಕೊಂಡು ನಿನ್ ಕಕ್ಕ ಉಚ್ಚೆ ಮಾಡಿದಾಗ ಎಲ್ಲಾ ಕ್ಲೀನ್ ಮಾಡ್ಕೊಂಡು ನಿನ್ನ ಎಷ್ಟು ದೊಡ್ಡ ಮಾಡ್ಯ ಹೇಳು ನಿಮ್ಮ ಅಜ್ಜಿ ಆ ರೀತಿ ಎಲ್ಲಾ ಮಾತಾಡ್ಬಾರ್ದು ಪುಟ್ಟ ಕ್ಷಮಸ್ ಬಿಡು ಅಮ್ಮ ಇನ್ನೊಂದಿನ ಈ ರೀತಿ ಅಜ್ಜಿ ಯಾವಾಗಲೂ ಬೈತಾ ಸಾರಿ ಅಮ್ಮ ಇನ್ನೊಂದಿನ ಮಾತಾಡೋದಿಲ್ಲ ಯಾತದೆ ಇಬ್ರು ಹಿಂಗ್ ಕೆಮ್ಮೀರ ನನಗೆ ಮದ್ಲೇ ಕೇಳಲ್ಲ ಅದ್ಯೋದಿ ಜೋರಾಗಿ ಹೇಳಿದ್ ನಾನೇ ಒಂದ್ ಇಟ್ ಕೇಳಿಸ್ಕೆಮಲ್ವೇ ಅಯ್ಯೋ ದೇವ್ರಿ ಇವಜಿಗೆ ಹಂಗು ಕೇಳಲ್ಲ ಅಂತ ಪಿಸಾ ಪಿಸಾ ಅಂತ ಮಾತಾಡ್ತಾರ ಇವ್ರು ಇರ್ವಾರ ಒಂದಿಟ್ ಜೋರಾಗ್ ಮಾತಾಡ್ರಿ ನಾನು ಒಂದಿಟ್ ಇದ್ಯಾಕೆ ಹಿಂಗ್ ಬಂದೆ ನೀನು ಯಾಕೆ ಏನಿಲ್ಲ ಅಜ್ಜಿ ನಿನ್ ಪಕ್ಕ ಕುತ್ಕೊಂಡೆ ಮಾತಾಡೋಣ ಅಂತ ಬಂದೆ ಹ್ಮ್ ನಿನ್ಗೆ ಕೇಳಿಸಲ್ಲ ಅಂತ ಹೇಳ್ತಾ ಇದ್ದಲ್ಲ ಅದಕ್ಕೆ ನಿನ್ನ ಹತ್ರ ಕುತ್ಕೊಂಡ ಎರಡ್ ಮಾತಾಡೋಣ ಅಂತ ಬಂದೆ ನೋಡಮ್ಮ ಸ್ಫೂರ್ತಿ ಯಾವಾಗ್ಲೂ ಅಜ್ಜಿ ತಾತನ್ ತಗಿ ಹಿಂಗೆ ಇರ್ಬೇಕ ಹೆಂಗ ಜೋಣ ಕಣಪ್ಪ ನೀನು ಹಿಂಗೆ ಇರ್ಬೇಕು ಯಾವಾಗ್ಲೂ ಅಜ್ಜಿ ತಾತನ್ ತಗಿ ಸರಿ ಅಮ್ಮ ನಾನ್ ಇನ್ ಇನ್ಮೇಲೆ ಯಾವತ್ತೂ ಅಜ್ಜಿ ಮತ್ತೆ ತಾತನ ಹತ್ರ ಕೋಪ ಮಾಡ್ಕೊಳ್ಳೋದಿಲ್ಲ ಅವ್ರನ್ನ ಬಯೋದಿಲ್ಲ ಅಮ್ಮ ನಾನು ಈ ರೀತಿನೂ ಇರ್ತೀನಿ ಅವಾಗ ನಿನಗೂ ಖುಷಿ ಆಗುತ್ತೆ ಅಲ್ವಾ నువ్వు కట్స్ పూర్తి నంగు సే ఖుషి ఆగతి నిరగడా నోడరు నోడప శాంతి మగలు ఎస్ అంద్ ఖుషి ఆతూ నీన్ యవ్ చర్క్కువగ్లూ నేను ఎల్ తగ్గు ఒళ్ేడు అక్క అన్నదే నన్న ఆసె సర్ సరి నిన్ తిన తినీ నేను అజ్జి మాట్తీ సరీ అమ్మ అజ్జి హత్రానా కతే కేతీని నోడనా ఫ్రీయైతే అజ్జి కతే కళతె కేతీని ఏనా తగ్బ ಅಜ್ಜಿ ಅಜ್ಜಿ ನನ್ಗೊಂದ್ ಚೆನ್ನಾಗಿರೋ ಕತೆ ಹೇಳಜ್ಜಿ ಕತೆನ ಅಯ್ಯೋ ದೇವ್ರ ಯಾ ಕತೆ ಹೇಳನಿ ಹೋಗತ್ತಗೆ ನಾನು ನಿಮ್ ಮದ್ಲೆ ಕ್ಯೂ ಕೇಳಲ್ಲ ನೀನು ಹೂ ಬಿಟ್ಟಲ್ಲ ನಾನ್ ಹೆಂಗ್ ಹೇಳೋನ್ ಹೇಳು ಇಲ್ಲ ಅಜ್ಜಿ ನಾನು ಜೋರಾಗಿ ಹೂ ಹೂ ಅಂತ ಹೇಳ್ತೀನಿ ನಿನ್ ಕತೆ ಹೇಳ್ತೀಯ ಹ್ಞೂ ಸರಿ ಆತ ಒಂದು ಒಂದ್ ಏಳು ತಿಂತಾಡಿ ಗ್ಯಾಪ್ ನಶ್ಕೊಂತೀನಿ ಸರಿ ಸ್ಫೂರ್ತಿ ನಾನು ಒಳಕ್ ಹೋಗಿ ಏನನ್ನ ತಿಂಬಕ್ಕೆ ತತ್ತೀನಿ ನೀನು ಅಜ್ಜಿ ತಗೇ ಕತೆ ಕೇಳು ಸರಿನಾ ಹ್ಞೂ ಸರಿ ಅಮ್ಮ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು